ಇವರು ನಿಮ್ಮ ಭಾರಿ ಗಾತ್ರದ ಹಾರ ಹಾಕುವ ಮುಖಾಂತರ ಅವರು ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದಾರೆ. ದಯವಿಟ್ಟು ತಮ್ಮ ಗಮನ ಈ ಕಡೆ ಇರಲಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಇವರಿಗೆ ಜೋರಾದ ಚಪ್ಪಾಳೆ ಬರಲಿ. ಶ್ರೀ ಮುನಿರತ್ನಗೌಡರವರಿಂದ ಪುಷ್ಪಮಾಲೆ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಜೋರಾದ ಚಪ್ಪಾಳೆ ಬರಲಿ. ಡಾಕ್ಟರ್ ಕೆ.ಟಿ. ರಾಜು. ಬಡವರ ದೀನದಲಿತರ ಉದ್ಧಾರಕ್ಕಾಗಿ ಶ್ರಮವಹಿಸಿ ಕಾರ್ಯನಿರ್ವಹಿಸತಕ್ಕಂಥ ಶ್ರೀ ಕೆ.ಟಿ. ರಾಜುರವರ ಸೇವೆಯನ್ನು ಗುರುತಿಸಿ ಅವರಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈ ಕಾರ್ಯಕ್ರಮವನ್ನು ಇಷ್ಟು ಅದ್ದೂರಿಯಾಗಿ ಅದ್ದೂರಿಯಾಗಿ ಏರ್ಪಡಿಸಿರ್ತಕ್ಕಂಥ ಶ್ರೀ ಮುನಿರತ್ನಗೌಡರವರಿಗೆ ಜೋರಾದ ಚಪ್ಪಾಳೆ ಬರಲಿ. ದಯಮಾಡಿ ಸ್ನೇಹಿತರೆ, ಎಲ್ಲರೂ ಸರಿಯಾದ ಔತಣಕೂಟ ಸವಿತಾ ಇದ್ದೀರಾ, ಆದ್ರೂ ಕೂಡ ಒಂದು ಚಪ್ಪಾಳೆ ಬರಲಿ. ಇದು ಸಂತೋಷಕರವಾದಂಥ ವಿಷಯ. ಈ ಕಾರ್ಯಕ್ಕೋಸ್ಕರನೇ ಈ ಔತಣಕೂಟವನ್ನು ಏರ್ಪಡಿಸಿ ಪುಟ್ಟಸ್ವಾಮಿ ಅವರು ಸರಳತೆ ಇನ್ನೊಂದು ಹೆಸರು ಪುಟ್ಟಸ್ವಾಮಿ ಅವರು ಸರಳ ಸಜ್ಜನಿಕೆ ವ್ಯಕ್ತಿ, ಬಡವರು ದೀನದಲಿತರು ಇವರು ನಮ್ಮ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು.
ಇವತ್ತು ನಮ್ಮ ನಾಗರಬಾವಿ ನಾಗರಿಕರ ವೇದಿಕೆ ಹಾಗೂ ಬೈಟು ಕಾಫಿ ನಮ್ಮ ಸ್ನೇಹಿತರ ಬಳಗ ಏನಿದೆ, ಅವರೆಲ್ಲನೂ ಸೇರಿಕೊಂಡು ನಮಗೆ ಪುಟ್ಟಸ್ವಾಮಣ್ಣವ್ರಿಗೆ ಬಿಡಿಎ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರನ್ನಾಗಿ ಹಾಗೂ ಅಣ್ಣವರು ಮಹಾದೇವಣ್ಣವರನ್ನ ಇದು ಬೆಂಗಳೂರು ಯೂನಿವರ್ಸಿಟಿ ಸಿಂಡಿಕೇಟ್ ಮೆಂಬರ್ ಆಗಿ ಹಾಗೂ ನನ್ನ ಸರ್ಕಾರದಿಂದ ವತಿಯಿಂದ ಭೂ ನ್ಯಾಯಮಂಡಳಿ ಸದಸ್ಯರನ್ನಾಗಿ ಮಾಡೋದಕ್ಕೆ ಎಲ್ಲ ನಮ್ಮ ಸ್ನೇಹಿತರು ಇವತ್ತು ಇಲ್ಲೆಲ್ಲ ಸೇರಿಕೊಂಡು ನಮಗೆ ಒಂದು ಅಭಿನಂದನಾ ಒಂದು ಕಾರ್ಯ. ನಾವು ಬೇಡ ಅಂತಂದರು ಪುಟ್ಟಸ್ವಾಮಣ್ಣ ಸ್ನೇಹಿತರೆಲ್ಲಾನು, ಆದರೆ ಇಲ್ಲ, ನಮಗೆ ನೀವು ಇನ್ನು ನಮ್ಮ ಭಾಗದಲ್ಲಿ ಎಲ್ಲರಿಗೂ ಒಂದು ಈ ಸರ್ಕಾರ ಗುರುತಿಸಿ ನಿಮಗೆಲ್ಲ ಒಂದು ಸ್ಥಾನಮಾನ ಕೊಟ್ಟಿದೆ. ಅದಕ್ಕೋಸ್ಕರ ಆದರೂ ನೀವು ನಮ್ಮನ್ನು ಬಂದು ಇಲ್ಲಿ ಕರೆದು ಇಲ್ಲಿ ಒಂದು ಮಾತಾಡಲಿಕ್ಕೆ ಮತ್ತು ಇದು ಮಾಡೋದಕ್ಕೆ ನಮ್ಮ ಸರ್ಕಾರಕ್ಕೆ ಮತ್ತು ಎಲ್ಲ ನಮ್ಮ ಸ್ನೇಹಿತರಿಗೆ, ವಿಶೇಷವಾಗಿ ನಾಗರಬಾವಿ ಬಳಗದವರಿಗೆಲ್ಲರನ್ನು ಅಭಿನಂದನೆ ಸಲ್ಲಿಸ್ತಾ ನಾವು ಈ ಸನ್ಮಾನ ಮನಸ್ಫೂರ್ತವಾಗಿ ಸ್ವೀಕರಿಸ್ತಾ ಇದ್ದೀವಿ.
ಗೆಳೆಯರ ಬಳಗ ಮತ್ತು ಕಾಂಗ್ರೆಸ್ನ ಮುಖಂಡರಾದಂಥ ಮುನಿರತ್ನ ಅವರ ನೇತೃತ್ವದಲ್ಲಿ ಏನು ನಮಗೆ ಸರ್ಕಾರ ನಾಮಿನೇಷನ್ ಮಾಡಿದೆ, ನನಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯರು ಮಾಡಿದ್ದಾರೆ. ನಮ್ಮ ಕೆ.ಟಿ. ರಾಜೀವ್ ಅವರಿಗೆ ಭೂ ನ್ಯಾಯಮಂಡಳಿ ಸದಸ್ಯರು ಮಾಡಿದ್ದಾರೆ. ಮತ್ತೋರ್ವ ಗೆಳೆಯ ಮಹಾದೇವ್ ನಾಯಕ್ ಅವರಿಗೆ ಬೆಂಗಳೂರು ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಮಾಡಿದ್ದಾರೆ. ಇದರ ಪ್ರಯುಕ್ತವಾಗಿ ಏನು ಈ ಕಿಂಗ್ಸ್ ಕ್ಲಬ್ಬಲ್ಲಿ ನಮ್ಮ ಗೆಳೆಯರೆಲ್ಲರೂ ಸೇರಿ ನಮಗೆ ಅಭಿನಂದನಾ ಪೂರ್ವಕವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಭೋಜನ ಕೂಟದ ಜೊತೆಯಲ್ಲಿ. ಸೊ ವಿಶೇಷವಾಗಿ ನಮ್ಮ ನಾಗರಬಾವಿ ತಂಡದ ನಾಗರಬಾವಿ ತಂಡದ ನಮ್ಮ ಸ್ನೇಹಿತರಿಗೆ ಮತ್ತು ಮುನಿರತ್ನ ಅವರಿಗೆ ವಿಶೇಷವಾಗಿ ಅಭಿನಂದಿಸ್ತೇನೆ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾ ಇರಲಿ ಅಂತೇಳಿ ಗೆಳೆಯರ ಬಳಗದಲ್ಲಿ ಭಾವಿಸ್ತೇನೆ. ನಮಸ್ಕಾರ.
ಸ್ನೇಹಿತರ ಗೆಳೆಯರ ಬಳಗ ಮತ್ತು ಸ್ವಾಮಿ ಗೌಡರ ಸ್ನೇಹಿತರು ಹಾಗೂ ರಾಜಣ್ಣವರ ಸ್ನೇಹಿತರು ಎಲ್ಲರೂ ಜೊತೆಗೆ ನಮ್ಮ ಮುನಿರತ್ನಗೌಡವರು ನಮ್ಮನ್ನು ಕರೆದು ಇವತ್ತು ಒಂದು ಸನ್ಮಾನವನ್ನು ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ತುಂಬ ಆಭಾರಿಯಾಗಿದ್ದೇನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಪುಷ್ಪಮಾಲೆಯನ್ನು ಅರ್ಪಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಬರಲಿ. ಮುನಿರತ್ನ ಗೌಡರು ಸನ್ಮಾನ ಇರ್ತದೆ. ದಯಮಾಡಿ ಯಾರು ಹೋಗ್ಬೇಡಿ. ದಯಮಾಡಿ ಜೋರಾದ ಚಪ್ಪಾಳೆ. ಸಿಂಡಿಕೇಟ್ ಮೆಂಬರ್ ಆಗಿ ಆಯ್ಕೆ ಮಾಡಿದ್ದಾರೆ. ಇಂಥ ಮಹಾನ್ ವ್ಯಕ್ತಿಗೆ ಶ್ರೀ ಮುನಿರತ್ನಗೌಡರವರು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡು ಇವತ್ತು ಪುಷ್ಪಮಾಲೆ ಅರ್ಪಿಸ್ತಾ ಇದ್ದಾರೆ. ಅವರಿಗೆ ದಯವಿಟ್ಟು ಶ್ರೀ ಮಾಧವ ನಾಯಕ್ ಅವರಿಗೆ ಎಲ್ಲರ ಪರವಾಗಿ
ಮೋಹನ್ ಕುಮಾರ್ ಅವರು, ಮೋಹನ್ ಕುಮಾರ್ ಅವರು, ಮೋಹನ್ ಕುಮಾರ್ ಅವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲ ಕೊಡಬೇಕು. ಮೋಹನ್ ಕುಮಾರ್ ಅವರಿಗೆ ಒಳ್ಳೆಯದಾಗಲಿ. ಶ್ರೀ ಮುನಿರತ್ನ. ಇರೋರು ನಿಮ್ಮ ಭಾರಿ ಗಾತ್ರದ ಹಾರ ಹಾಕುವ ಮುಖಾಂತರ ಅವರು ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದಾರೆ. ದಯವಿಟ್ಟು ತಮ್ಮ ಗಮನ ಈ ಕಡೆ ಇರಲಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಇವರಿಗೆ ಜೋರಾದ ಚಪ್ಪಾಳೆ ಬರಲಿ. ಶ್ರೀ ಮುನಿರತ್ನಗೌಡರವರಿಂದ ಪುಷ್ಪಮಾಲೆ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಜೋರಾದ ಚಪ್ಪಾಳೆ ಬರಲಿ. Doctor KT. Raju. ಬಡವರ ದೀನದಲಿತರ ಉದ್ಧಾರಕ್ಕಾಗಿ ಶ್ರಮವಹಿಸಿ ಕಾರ್ಯನಿರ್ವಹಿಸತಕ್ಕಂಥ ಶ್ರೀ ಕೆ.ಟಿ. ರಾಜುರವರ ಸೇವೆಯನ್ನು ಗುರುತಿಸಿ ಅವರಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು.